ದೇವಸಮುದ್ರ ಅಂತ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದ ನಿರ್ಮಾಪಕ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಆಲ್ರೆಡಿ ಈ ಮಂತ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾನ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದೀವಿ. ಸಾಕಷ್ಟು ಮೂರು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದೀವಿ. ಆ, ಆ song, one of the song ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಮಗೆ ಕನ್ನಡ ವಾಣಿಜ್ಯ ಮಂಡಳಿಯಿಂದ ಬೇಕಾಗಿತ್ತು ಸರ್. ಅದಕ್ಕೋಸ್ಕರ ನಾವು ಈ, ಆ, ನಿಮ್ಮನ್ನ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀವಿ. ಒಂದು ಸಾಂಗು ನಾವು ಕನ್ನಡ ಸಾಂಗಲ್ಲಿ ಸೋನು ನಿಗಮ್ ಅವ್ರ ಕಡೆಯಿಂದ ಹಾಡಿಸಿದ್ವಿ. ಆ, ಅದು ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಮಾಡಿಸಿದ ಸಾಂಗು. ಇತ್ತೀಚೆಗೆ ಸೋನು ನಿಗಮ್ ಅವ್ರದ್ದು ಒಂದು ಕಾಂಟ್ರವರ್ಸಿ ಆಗಿ ಅದಾದ್ಮೇಲೆ ಸಾಕಷ್ಟು ಕಡೆ ಗೊಂದಲ ಸೃಷ್ಟಿಯಾಗಿತ್ತು. ಈಗ ಅವರ ಸಾಂಗನ್ನ ನಾವು ಸಿನಿಮಾದಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದಿತ್ತು. ಅದು ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಸಾಂಗ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಇಶ್ಯೂ ಆಗೋಕೆ ಮುಂಚೆ ರೆಕಾರ್ಡ್ ಆಗಿದ್ದ ಸಾಂಗು. ಅದಾದ್ಮೇಲೆ ನಾವು ಸರೇಗಮ ಮ್ಯೂಸಿಕ್ ಕಂಪ್ನಿಗೆ ಆ ಸಾಂಗ್ ರೈಟ್ಸ್ನ ಸೇಲು ಮಾಡಿದ್ವಿ. ಅವ್ರು ಹಾಡಿದಾರಂತ ಒಂದೇ ಕಾರಣಕ್ಕೆ ಅವ್ರು ತಗೊಂಡು ಅದೆಲ್ಲ ಅಗ್ರಿಮೆಂಟ್ ಆಗಿ ಅದನ್ನ sale ಮಾಡಿದ್ದು. ಈಗ ನಮ್ಮ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ. ಕ್ಯೂಬ್ ಅಪ್ಲೋಡ್ ಮಾಡೋ ಪರಿಸ್ಥಿತಿ ಇರೋದ್ರಿಂದ ಈಗ ನಮಗೆ ಆ ಗೊಂದಲ ನಿವಾರಣೆಗೋಸ್ಕರ ಚೇಂಬರ್ ಕಡೆಯಿಂದ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಪ್ರಸ್ತಾವನೆ ಇಟ್ಕೊಂಡು ಬಂದಿದ್ದೀವಿ ಸರ್.
Okay sir.
ಎಲ್ಲ ಜನಗಳು ಫೀಡ್ಬ್ಯಾಕ್ ಅಲ್ಲೆಲ್ಲ ಅವ್ರಿಗೆ ಆ ಸಾಂಗ್ ಬೇಕು ಅಂತ ಅವರು ಪುಷ್ ಮಾಡ್ತಾ ಇದ್ದಾರೆ. ಕೆಲವರು ಯಾಕೆ ಇಟ್ಕೊಂಡಿದ್ದೀರಾ ಆ ಸಾಂಗ್ ಬ್ಯಾನ್ ಆದ್ಮೇಲೆ ಅನ್ನೋದೊಂದು ಕ್ವಶನ್ ರೈಸ್ ಮಾಡಿದ್ದಾರೆ. ಸೊ ಹಂಗಾಗಿ ನಿಮ್ಮ ಸಪೋರ್ಟ್ ಅಥವಾ ಏನ್ ಕ್ಲಾರಿಟಿ ಅಂತ ಕೇಳೋಣ ಅಂತ.
ಖಂಡಿತ ಸರ್. ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದವರು ನಮ್ಮ ಸೋನು ನಿಗಮ್ ಅವ್ರದ್ದು ಸಾಂಗ್ ಆಡಿಸಿದ್ವಿ. ಅದು ನೀವು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ರಿ. ಬ್ಯಾನ್ ಅಂತ ನಾವು ಯಾವತ್ತೂ ಹೇಳಿಲ್ಲ ಸರ್, ಅಸಹಕಾರ ಅಂತ ಹೇಳ್ಕೊಂಡಿದ್ವಿ. ಅದನ್ನು ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಪಬ್ಲಿಕ್ ಆಗಿ ಸಾರಿ ಹೇಳಿದ್ದಾರೆ ಸರ್. ಅವರು ಪಬ್ಲಿಕ್ ಆಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಹೇರಿಲ್ಲ. ಅದಾದ ನಂತರ ಕೆಲವರು ನಮ್ಮಲ್ಲೇ ಈಗ ಸಾಂಗಲ್ಲಿ ನಮ್ಮವರೇ ಮಾಡಿರೋದು ಯಾರು? ನಮ್ಮ ನಿರ್ಮಾಪಕರೇ. ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನ ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್. ಯಾಕಂದರೆ ಕೆಲವರೆಲ್ಲ ಗೊತ್ತಿಲ್ಲದೆ ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಆಡಿಸ್ಕೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗಬಾರ್ದು. ನಮ್ಮ ನಿರ್ಮಾಪಕರಿಗೆ ಅನುಕೂಲಕರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಪಬ್ಲಿಕ್ ಆಗಿ ಸಾರಿ ಕೇಳಿದ ತಕ್ಷಣ ನಾವು ಸೈಲೆಂಟ್ ಆದ್ವಿ ಸರ್. ಅದಾದ ನಂತರ ಒಂದು ಎರಡು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಆಗಿದೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಯಾವುದೇ ರೀತಿಯ ನಾವು ನಿರ್ಬಂಧ ಇಲ್ಲ ಸರ್. ಧಾರಾಳವಾಗಿ ನೀವು ಏನು ಆಡಿಸ್ಕೊಂಡಿದ್ದೀರಲ್ಲ ಅದು ಮುಂದುವರಿಸ್ಬೋದು. ನಾವು ಯಾವುದೇ ರೀತಿಯ ಅವ್ರಿಗೆ ಒಂದು ಇದನ್ನ ನಾವು ಯಾವುದೇ ಹೇರಿಲ್ಲ ಸರ್, ನಿರ್ಬಂಧ ಮಾಡಿಲ್ಲ ಸರ್.
ನಿರ್ಬಂಧ ಇಲ್ಲ, ನಿರ್ಬಂಧ ಇಲ್ಲ.
ಇದು ತಮ್ಮ ಮುಖಾಂತರ ನಾವು ಯಾಕಂದ್ರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ, ಅವ್ರಿಗೆ ಈ ತರ ನಾವು ಅಸಹಕಾರ ತೋರಿಸ್ತಾ ಇದ್ವಿ ಅಂತ ಹೇಳಿ ನಿಮ್ಮನ್ನು ಕರೆದೇನೆ ಮೀಟಿಂಗ್ ಮಾಡಿ ನಾವು ಅದನ್ನ ವಿಷಯ ಪ್ರಸ್ತಾಪ ಮಾಡಿದ್ವಿ. ಅದನ್ನ ಇವತ್ತಿನ ದಿನ ಯಾವುದೇ ಅವರು ಮೇಲೆ ನಿರ್ಬಂಧ ಇಲ್ಲ. ಅವರು ಆಕ್ಚುಲಿ ಪಬ್ಲಿಕ್ ಆಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಂತ ದೊಡ್ಡ ಇದು ಯಾವುದಿಲ್ಲ. ಅವ್ರು ಪಶ್ಚಾತ್ತಾಪ ಪಟ್ಟು ನಾನು ಮಾಡಿರೋದು ತಪ್ಪಾಗಿದೆ ಅನ್ನೋದು ಅರಿವು ಅರಿವು ಮಾಡಿಕೊಂಡು ಅವರು ನಮಗೆ ಸಾರಿ ಹೇಳಿದ್ದಾರೆ. ಎಂಟೈರ್ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ. ಅದರಿಂದ ನಾವು ಎಲ್ಲ ಕೆಲವು ಸಂಘ ಸಂಘಟನೆಗಳೆಲ್ಲನೂ ನಮ್ಮ ಮೇಲೆ ಒತ್ತಡ ಹೇರಿದ್ವು. ಅವಾಗ ಯಾ ಏನ್ ಮಾಡ್ತಾ ಇದ್ರು ಅವ್ರು, ಈ ತರ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ ಅಂತೇಳಿ ಅದಕ್ಕೆಲ್ಲನೂ ಅವರು ಉತ್ತರ ಕೊಟ್ಟಿದ್ದಾರೆ. ಒಂದೇ ಉತ್ತರ, ಸಾರಿ ನಾನು ಅರಿವಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ನಾವು ಅದನ್ನ ಹಿಂದ್ ಹಿಂಪಡಿದ್ದೀವಿ ಸರ್. ಯಾವುದೇ ರೀತಿ ಅವ್ರ ಮೇಲೆ ನಿರ್ಬಂಧನ ಈಗ ಇಲ್ಲ ಸರ್, ತಾವು ಧಾರಾಳವಾಗಿ ಮಾಡ್ಕೋಬಹುದು.
ಯಾಕಂದ್ರೆ ನನ್ನೊಬ್ಬನಿಗೆ ಅಂತ ಅಲ್ಲ ಸರ್, ಸಾಕಷ್ಟು ನಿರ್ಮಾಪಕರಿಗೂ ಮತ್ತೆ ನಮಗೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು. ಯಾಕಂದ್ರೆ ಅವ್ರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ, ರಿಲೀಸ್ ಆಗಿದ್ದೇ ಇರೋದು ನಾನು ಇಲ್ಲ ಅದು ಕಂಟಿನ್ಯೂ ಮಾಡ್ಬೇಕಾ ಬೇಡ ಅನ್ನೋದು ನಿಮ್ ಕ್ಲಾರಿಫಿಕೇಶನ್ ಇಂದ.
ಇಲ್ಲ ಇಲ್ಲ ಸರ್, ನಾವು ಯಾವುದೇ ರೀತಿಯ ನಿರ್ಮಾಪಕರಿಗೆ ತಡೆ ಇಟ್ಟಿಲ್ಲ.
ಇಲ್ಲ, ನಿರ್ಮಾಪಕರ ಸಂಘಕ್ಕೆ ಬಹಳಷ್ಟು ಜನ ನಮ್ಮನ್ನ ಕೇಳ್ಕೊಂಡಿದ್ದಾರೆ ಸರ್, ಕೇಳ್ಕೊಂಡಿದ್ದಾರೆ.
ಯಾವುದೇ ಒಂದು
ಮತ್ತೆ ಏನೇನು ಆಗಿದೆ, ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟುಡಿಯೋನಲ್ಲಿ ಮಾಡಿದೀವಿ, ಸೊ ಎಷ್ಟು ಕಂಪ್ಲೀಟ್ ಆಗಿದೆ, ಅಥವಾ ಅದನ್ನ ರೀಟೇಕ್ ಆಗ್ಬೇಕಾ, ಅಥವಾ ಫಿನಿಶ್ ಆಗ್ಬೇಕಾ, ಬ್ಯಾಲೆನ್ಸಿಂಗ್ ಆಗ್ಬೇಕಾ, ಅದನ್ನೆಲ್ಲ ಕೇಳ್ಕೊಂಡಿರೋದ್ರಿಂದ ಎಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡಿ ಯಾವುದೇ ಕಾರಣಕ್ಕೂ ಬೇಷರತ್ತ ಕ್ಷಮಾಪಣೆ ಕೇಳಾದ ಮೇಲೆ ತಿರುಗಿ ತಿರುಗಿ ಅದನ್ನ ನಾವು ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ.
ಮಾಡೋದು ಸರಿ ಅಲ್ಲ,
ಆಮೇಲೆ ಒಬ್ಬ ಕಲೆಗಾರರನ್ನ, ಒಂದು ಒಬ್ಬ ಕಲಾವಿದನನ್ನ, ಅದು ಯಾವುದೇ ರೀತಿ ಕಲೆ ಆಗಿರ್ಬೋದು, ಅವ್ರನ್ನ ಕರ್ಬ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಾವು ಒಂದು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಮತ್ತೆ ಕನ್ನಡ ಪರ ಸಂಘಟನೆಯವರು, ಬಹಳಷ್ಟು ಜನ ಕನ್ನಡ ಪರ ಸಂಘಟನೆಯವರು, ಶಿವಾನಂದ ಶೆಟ್ಟರ್ ಆಗಿರ್ಬೋದು, ಪ್ರವೀಣ್ ಶೆಟ್ಟರ್ ಆಗಿರ್ಬೋದು, ನಾರಾಯಣ್ ಗೌಡ್ರು ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅದನ್ನ ವಿರೋಧ ಮಾಡಿದ್ರು. ಸೊ ಯಾವಾಗ ಬೇಷರತ್ ಕ್ಷಮಾಪಣೆ ಅಂತ ಬಂತು, ಕೆಲವ್ರನ್ನೆಲ್ಲ ನಾವು ಮಾತಾಡಿದಾಗ ಅವರೆಲ್ಲ ಹೇಳಿದ್ರು, ಇಲ್ಲ ನೀವು ಅವ್ರನ್ನ ಇದು ನಿರ್ಬಂಧವನ್ನ ವಾಪಸ್ ಪಡೀರಿ ಅಂತ. ಸೊ ಆದ ಕಾರಣ ಇವಾಗ ವಾಪಸ್ ಪಡೆದಿದ್ದೀವಿ. ನಿಮ್ಮ ಚಿತ್ರ ಬಿಡುಗಡೆ ಆಗ್ಲಿ, ಚೆನ್ನಾಗಾಗ್ಲಿ, ಆಡಿಯೋ ಕಂಪ್ನಿಗೂ ಕೂಡ ಮಾರಿದ್ದೀರಿ. ನಾಳೆ ಒಬ್ಬ ಒಬ್ಬ ಕ್ರಿಯೇ ಡೈರೆಕ್ಟರ್ದು ಕ್ರಿಯೇಟಿವಿಟಿ ಒಂದ್ ಕಡೆ ಹಾಳ ಹೋದ್ರೆ ಒಬ್ಬ ನಿರ್ಮಾಪಕನ ಹಣನೂ ಕೂಡ ಎಲ್ಲ ಒಂದ್ ಕಡೆಗೆ ಕರ್ಬಾಗುತ್ತೆ.
ಆಗ ತೊಂದರೆ ಆಗ್ತದೆ.
ಸೊ ನಾವು ಇಲ್ಲಿ ವಾಣಿಜ್ಯ ಮಂಡಳಿ ಇರೋದು, ನಿರ್ಮಾಪಕರ ಸಂಘ ಆಗ್ಲಿ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಇದನ್ನ ಕಾಪಾಡ್ಕೊಳ್ಳಿಕ್ಕೆ.
ನಿರ್ಮಾಪಕರೇ ಅಲ್ಟಿಮೇಟ್ ಆಗಿ
ಜೊತೆನಲ್ಲಿ ಭಾಷೆ ಬಗ್ಗೆನೂ ಕೂಡ ನಮ್ಮ ಗೌರವ ಬೇಕೇ ಬೇಕು, ಅದು ನಿಜ. ಅದು ಕನ್ನಡ ಪರ ಸಂಘಟನೆಗಳ ಒತ್ತಾಯದ ಮೇಲೆ ನಾವು ಅದನ್ನ ಮಾಡಿದ್ವಿ. ಆದ್ರೆ ಬೇಸರ ಕ್ಷಮೆ ಅಂತ ಕೇಳಾದ ಮೇಲೆ ಅದನ್ನ ತಿರುಗಿ ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನ ಹಿಂಪಡೆದಿದ್ದೀವಿ ಸರ್. ಈಗ ಚಿತ್ರನ ಬಿಡುಗಡೆ ಮಾಡ್ಕೊಳ್ಳಿ, ಚೆನ್ನಾಗಾಗ್ಲಿ ನಿಮಗೆ.
ಮಾಡ್ಕೊಂಡು
ಸರ್, ಇವಾಗ ಒಂದು ಸಿನಿಮಾ.
ಸ್ವಯಂ ಪ್ರೇರಿತರಾಗಿ ಅವರಾಗೆ ಅವರು ಮಾಡಿಕೊಂಡ್ರು.
ಮಾಡಿದ್ರೆ.
ನಾನು ಇಂಥ ನಮ್ಮ ಬಗ್ಗೆ ಮಾತಾಡಿದ್ದಾರೆ. ಅದಕ್ಕೋಸ್ಕರ ನಾನಾಗಿ ನಾನು ಖುದ್ದಾಗಿ ತೆಗಿತಾ ಇದ್ದೀನಿ ಅಂತ ತೆಗೆದಿರೋದು ಮೇಡಮ್. ಅದು ನಾವು ಯಾವುದೇ ನಿರ್ಬಂಧ ಇರಲಿಲ್ಲ,
ಹಾಗಾದ್ರೆ ಹಂಗಾದ್ರೆ ಸಿನಿಮಾ ತಂಡಕ್ಕೆ ತೆಗಿಬೇಕನ್ನೋ ಇಚ್ಛೆ ಇಲ್ವಾ? ಯಾಕಂದ್ರೆ ಅವ್ರು ಕನ್ನಡ ಪರ ಸಂಘಟನೆಯಲ್ಲಿ ಇರುವವ್ರೆ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೇ ಒತ್ತಡ ಏರಿಲ್ಲ, ಅವ್ರ ಮೇಲೆ ಒತ್ತಾಯ
ಒತ್ತಾಯ ನಾವು ಮಾಡಿಲ್ಲಲ್ಲ madam.
ಅಂದ್ರೆ ಈಗ ಅಸಹಕಾರ ತೋರ್ಸಾದ್ಮೇಲೆ ಆ ಸಿನಿಮಾದಿಂದ ರಿಮೂವ್ ಮಾಡಿದ್ದು ಸರ್.
ಮಾಡಿಲ್ಲ.
ಫಿಲಿಂ ಚೇಂಬರೇ ಅವ್ರ ಅಸಹಕಾರ ತೋರ್ಸಾದ್ಮೇಲೆ ನಾವೇನಕ್ಕೆ ನಮ್ ಸಿನಿಮಾದಲ್ಲಿ ಇಟ್ಕೊಬೇಕು ಅಂತ ಅವರು ಅವರಾಗೆ ಡಿಲೀಟ್ ಮಾಡಿದ್ರು.
ನಿಜ.
ಈಗ ಮತ್ತೆ ಸಿನಿಮಾದಲ್ಲಿ
ಇಲ್ಲ, immediate ಆಗಿ ಆಯ್ತು ಅದು.
Madam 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 ಒಂದ್ ಸೆಕೆಂಡ್.
ಇಮಿಡಿಯೇಟ್ ಆಗಿ ಅವ್ರು ಸಾರಿ ಕೇಳ್ಬಿಟ್ರು.
ಅದು ಅವಾಗ ಇನ್ನೂ ಸಾರಿ ಕೇಳಿರ್ಲಿಲ್ಲ ಅವ್ರು ತೆಗೆಯುವಂತ ಸಂದರ್ಭದಲ್ಲಿ.
ಹಾ,
ಹಾಗೇನೇನೆ ಅವ್ರು ನಾವು ತೆಗಿತೀವಿ ಅನ್ನೋದನ್ನ ಬಂದು ಇಲ್ಲಿ ಹೇಳೂ ಇಲ್ಲ. ಸ್ವ ಇಚ್ಛೆಯಿಂದ ಅವ್ರು ಅದನ್ನ ಓಪನ್ ಕ್ಲಿಯರ್ ಮಾಡ್ಕೊಂಡ್ರು. ಅದು ಯಾವ್ದ್ರಲ್ಲಿ?
ಅಣ್ಣ, ಸಿನಿಮಾದಲ್ಲಿ ಕ್ಯೂಬಲ್ಲಿ ಇದೆ, ಸಿನಿಮಾದಲ್ಲಿ ಇದೆ,
ಅದೇ ಬಾಸ್,
ಅಲ್ಲ,
ಸಿನಿಮಾದಲ್ಲಿ ಇದೆ.
ಸಿನಿಮಾ ಇದೆಯಾ?
ಮೀಡಿಯಾದಲ್ಲಿ ಇದೆ ಆಮೇಲೆ. ಹಾ,
ಇದೆ ಅಂದ್ರೆ ಮತ್ತೆ ತೆಗೆದ್ರು ಅಂತೀರಿ, ತೆಗ್ದಿಲ್ಲ ಇದೆ ಅಂತೀರಿ, ಯಾವ್ದನ್ನ
ಸಿನಿಮಾ
ಬೇರೆಯವ್ರ ಹಾಡ್ ಬೇರೆಯವ್ರ ಹತ್ರ ಹಾಡ್ಸಿದ್ರು,
ತಗೊಳ್ಳೋಣ?
ಬೇರೆ ಹಾಡಿರೋದು ಆಮೇಲೆ
ಆಮೇಲೆ ಸಿನಿಮಾ.
ಬೇರೆಯವ್ರ ಹತ್ರ ಹಾಡ್ಸಿದಾರೆ.
ಅದೇ
ಕಾರ್ತಿಕ್
ಅಲ್ಲ ಸರ್, ಅವ್
ಸಾಂಗ್
ಅನ್ನೋರ ಹತ್ರ ಹಾಡ್ಸಿದ್ರು.
ಅವ್ರಾಗೆ ಅವರೇ ಖುದ್ದಾಗಿ ಅವರು ಇದು ಮಾಡ್ಕೊಂಡಿರೋದು ಅದನ್ನು.
ನಾವು ವಾಣಿಜ್ಯ ವಾಣಿಜ್ಯ ಮಂಡಳಿ ಅದನ್ನ ಗಮನಿಸಿಲ್ಲ.
ಇಲ್ಲ ಇಲ್ಲ,
ಅಕಸ್ಮಾತ್ ಇದ್ರೆ ಹಾ ಅಲ್ಲ ತೆಗೆದ್ಬಿಟ್ಟು ನೋಡಿ, ಅಲ್ಲ ಅವ್ರಲ್ಲೇ ಗೊಂದಲ ಇದೆ.
ಅವ್ರಿಗೆ ಸರ್ ಅವರೇ ಖುದ್ದಾಗಿ ಇಲ್ಲಿ ಬಂದ್
ಅದು ಸೋನು ನಿಗಮ್ ಫಸ್ಟ್ ಹಾಡಿದ್ರು, ಆಮೇಲೆ ತೆಗೆದು ಸಿಂಗರ್ ಕಾರ್ತಿಕ್ ಅವರು ಅದನ್ನ ಹಾಡಿದ್ರು.
ಇಲ್ಲ ಇಲ್ಲ, ಅವ್ರ ಜೊತೆ ಹೌದು
ಅದೇ ಇದನ್ನ ಕನ್ನಡದವರು ಇಲ್ಲಿ ಕರ್ನಾಟಕದವರು
ಓಕೆ,
ಆಡಿದ್ರಿ ಮೇಡಮ್.
ಹಾಡಿದ್ದಾರೆ.
ಅವ್ರು ಖುದ್ದಾಗಿ ಬಂದಿಲ್ಲಿ ನಾನು ಅದನ್ನ ಇಟ್ಕೊಳ್ಳೋದೇ ಇಲ್ಲ ಅಂತೇಳಿ ಅವರು ಅವ್ರ ಒಪ್ಪಿನ ಅವ್ರ ಸ್ವಂತ ಇದು ಅದು. ನಾವ್ ಯಾವ್ದು ಅವ್ರನ್ನ ತೆಗೀರಿ, ಹಾ, ಸ್ವಚ್ಛದಿಂದ ಮಾಡಿರೋದು ಅದು.
ಸ್ವಇಚ್ಛೆಯಿಂದ ತೆಗೆದಿದ್ದಾರೆ.
ಅದೇ ಈ ಟೀಮಿಗೆ ಸ್ವ ಇಚ್ಛೆ ಇಲ್ಲ ಅದನ್ನ
ಗುರುಜಿ
ಹಾ
ತೆಗಿಯೋದು.
ಅಲ್ಲ, ಈಗ ನಮಗೆ
ಹಾ,
ಆಫೀಸ್ ಮೇ
ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್.
Hello
ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನು ಕನ್ನಡ ಸಪೋರ್ಟ್ ಆಗಿ ನಿಂತ್ಕೊಂಡಿರೋನೆ.
Guruji,
ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋದು. ಸೊ ಹಂಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನ್ ಬೇಕು ನನ್ಗೆ, ಯಾಕಂದ್ರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು.
hello
ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನ ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಬಹಳ ಚೆನ್ನಾಗಿದೆ, ಸಾಂಗ್ ಆಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ರೆ ನೀವು ಚೇಂಬರ್ ಇಂದ ಕ್ಲಾರಿಫಿಕೇಶನ್ ತಗೊಂಡು ನೋಡಿ, ಆ ಥರ ಇಲ್ಲ ನೀವು ಆಡಿಸ್ಲೇಬಾರ್ದು ಅನ್ನೋದು ಇಲ್ಲಿದ್ರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದ್ರೂ ಇನ್ನೊಬ್ಬರ ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ.
Guruji वहां पर नहीं मिल रहा है, मैं वापस फोन करता हूँ आपको।
ಹಿಂಗಿರೋದ್ರಿಂದ ಈ ತರ ಇದ್ರೆ ಓಕೆ. ಈಗ ಎಲ್ಲರಿಗೂ ಈಗ ನಮ್ಮ ಹೊಸ ಹೀರೋ ಅಂತ ಅಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ ಆಗಿರೋ ಸಿನಿಮಾದಲ್ಲಿ ಇದೆ, ಇದು ಇಶ್ಯೂ ಆದ್ಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸ್ ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟರ್ ನಡೆದಿದೆ ಆ ಸಿನಿಮಾ.
Will call you,
ಈಗಲೂ ನೀವು ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ, ಅದು ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ.
will call you,
ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರ್, ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ತರ ಮೀಡಿಯಾ ಕಡೆಯಿಂದ ಆಗ್ಲಿ ಬೇರೆ ಎಲ್ಲಾದ್ರ
will call you.
ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ ಸರ್.
ಕಡೆಯಿಂದ ಪ್ರೆಷರ್ ಹಾಕ್ಬೇಕು ಅನ್ನೋದು ಇಲ್ಲ.
ಎಲ್ಲಿ ಎಲ್ಲಿ ಪ್ರೆಷರ್ ಹಾಕಿಲ್ಲ ಯಾರು.
ಸರ್.
ಅದೇ ಕೇಳ್ದೆ ಕ್ವಶನ್.
ಅಂದ್ರೆ ಈಗ ಜನ ಏನ್ ಅನ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ, ಇನ್ನ ನಮ್ ಕನ್ನಡ ಚಿತ್ರದಲ್ಲಿ ಆಡ್ಸಲ್ಲ ಅನ್ನೋದು ಒಂದು ಜನದ ತಲೆಯಲ್ಲಿ ಇದೆ. ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರ್ ಆ ಸಿನಿಮಾ ಟೀಮ್ನವರು ಯಾರಿಗಾರು ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬಹುದು, ಆ ಸಿನಿಮಾಗೆ ಇಷ್ಟ ಬಂದಾಗ ಹಾಕೊಬಹುದು, ಫಿಲಿಂ ಚೇಂಬರ್
ಬೇಷರತ್ ಕ್ಷಮೆ ಕೇಳಾದ್ಮೇಲೆ ಯಾವ್ದು ಇಲ್ವಲ್ಲ ಮೇಡಮ್.
ಕ್ಷಮ ಕೇಳಾದ್ಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದೀವಲ್ಲ ಮೇಡಮ್. ಈಗ ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮ್ಗೆಲ್ಲರ ಮುಂದೆ ನಾವು ತಿಳಿಸ್ತಾ ಇದ್ದೀವಿ.
ಬಾಯ್ ಸಾಬ್,
ಯಾವುದೇ ರೀತಿ ಅವ್ರಿಗೆ ಮೇಲೆ ನಿರ್ಬಂಧ ಈಗ ಇಲ್ಲ.
बाय साहब वो यहाँ पर
ಇನ್ ಆಡ್ಸ್ಕೊಬಹುದು ಯಾವ ಸಿನಿಮಾದಲ್ಲಿ
ಅವರು ಒಂದು ಕ್ಷಮಾಪಣೆ
नहीं है, मैं एक
ಬೇಕಾದ್ರೂ.
ಕೇಳಿದ ಮೇಲೆ ಅದಕ್ಕಂತ ದೊಡ್ಡ ಇದು ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ.
मेरे को आने के लिए बोला हुआ है। हाँ मैं मैं ಅಭಿ ಅಭಿ ಬಾರ್ ಹಾಕಿ ಫೋನ್
ವಿಚಾರದಲ್ಲಿ ಯಾರೇ ಬಾಯಿ ಬಂದಂಗೆ ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ
ಅಷ್ಟೇ
ಕರ್.
ಮುಗ್ದೋಗುತ್ತಾ?
ಮುಗೀತು.
ಇಲ್ಲ ಇಲ್ಲ ಸರ್, ಇಲ್ಲ, ಯಾವುದೇ ಬಾಯಿಗೆ ಬಂದಾಗ ಮಾತಾಡಿದ್ದಲ್ಲ.
ಮತ್ತೆ ನಾಲಿಗೆ ಬಿಡಲ್ಲ ಅಂತ
ಸರ್, ಇವಾಗ ಏನಾಗುತ್ತೆ ಗೊತ್ತಾ ಸರ್
ಅವರು ಪಶ್ಚಾತ್ತಾಪ ಪಡಿದ್ದಾರೆ, ನಾನು
ಇದ್ರ ಬಗ್ಗೆ ನಿಮ್ಮ
ಅಧ್ಯಕ್ಷರೇ, ಏನಾಗತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು ನಮ್ಮನ್ನ ಕರ್ನಾಟಕ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ.
ಮಾಡಿರೋದು ತಪ್ಪು.
ಆವಾಗ ಎಲ್ಲಾದ್ರೂ ನಮ್ ಸಿನಿಮಾದಲ್ಲ
ಇಲ್ಲ ಮೇಡಮ್, ಅದೇ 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 ಮಾನದಂಡ ಅಲ್ಲ. ಈಗ ನಮ್ಮ ನಿರ್ಮಾಪಕರೇ ತಗಲಾಕೊಂಡಿರೋದು. ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವು ಒಂದು ಇದು ಮಾಡ್ಲೇಬೇಕಾಗತ್ತಲ್ವ, ಯಾಕೆ ಬೇಕು ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರು ಖರ್ಚು ಮಾಡಿರ್ತಾರಲ್ಲ ಮೇಡಮ್, ಅವ್ರ ಖರ್ಚು ವೆಚ್ಚಗಳು ನೋಡ್ಬೇಕಲ್ವಾ?
ಹಾ
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಸರದ ಕ್ಷಮಾಪಣೆ ಕೇಳಾದ್ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡ್ಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಹಾಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್ ಹಂಗೆ ಕಂಟಿನ್ಯೂ ಅಲ್ಲಿ ಮುಂದಕ್ಕೆ ಏನ್ ನಿರ್ಧಾರ ತಗೋಬೇಕು ಅದನ್ನ ತಗೋಬೋದಿತ್ತಲ್ಲ.
ಅದಕ್ಕೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವತ್ತು ಯಾವುದೇ ರೀತಿಯಿಂದ ಚರ್ಚೆ ಆಗಿರ್ಲಿಲ್ಲ ಮೇಡಮ್. ಅವತ್ತು ಯಾವುದೇ ಚರ್ ರೀತಿಯ ಚರ್ಚೆ ಆಗಿರ್ಲಿಲ್ಲ.
ಇಲ್ಲ, ಕೇಳಿದ್ರು ಎಲ್ರು ಕ್ವಶನ್ ಕೇಳಿದ್ರು
ಏ ಇಲ್ಲ ಇಲ್ಲ ಮೇಡಮ್,
ಕೇಳಿದ್ರಲ್ವಾ?
ಮುಂದೆ ಹೇಗೆ ಅಂತ.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದೀವಿ, ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದ್ಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು. ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದೀವಿ. ಈಗ ಇವ್ರು ಬಂದಿದ್ದಾರೆ, ಇವ್ರು ಕ್ಲಾರಿಫಿಕೇಶನ್ ಕೊಡ್ಬೇಕಾದ್ದು ಧರ್ಮ, ಕೊಡ್ತಾ ಇದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇದ್ದಾಗ ಒಬ್ರು ಸ್ಟಾರ್ ಬಂದ್ರೆ ನೀವು ಸ್ಟೇಜ್ ಮೇಲೆ ಹೇಳಿರೋದ್ರಿಂದ ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ?
ಯಾರು
ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದಾನೆ. ಇಲ್ಲಾಂದ್ರೆ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರ್ಲಿಲ್ಲ ನಮಗೆ. ಅಲ್ಲಿ ಆ ಕ್ವೆಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವ್ರು ಈ ತರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರೇ ನಮಗೆ ತಾಯಿ ಸಂಸ್ಥೆ ಇದ್ದಂಗೆ. ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳ್ಕೊಂಡು ಅವ್ರ ಅಡ್ವೈಸ್ ತಗೊಂಡು ಅದ್ರ ಪ್ರಕಾರ ನಡಿಬೇಕಾಗಿರೋದು.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು. ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ.
ಇವರೆಲ್ಲ
ಒಬ್ರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನೋ ಶಿಕ್ಷೆ ಕೊಡೋದು. ಈಗ ನಾವು ಯಾವ್ದಾರು ತಪ್ಪು ಮಾಡಿದಾಗ ಅದಕ್ಕಂತ ದೊಡ್ಡ ಇದೇನಾಗಿದೆ, ಅವ್ರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪಂತ ಗೊತ್ತಾದ್ಮೇಲೆ ಇನ್ನೇನು ಮಾಡ್ಬೇಕಾಗತ್ತೆ ಹೇಳಿ.
ಜಯರಾಮ್ ಸರ್, ಅವತ್ತು ನೀವು ಸ್ವಇಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ ನ ನಾವು ಅವ್ರು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಹೀಟಪ್ ಅಲ್ಲಿ ಇತ್ತು, ಬಜ್ ಇತ್ತು ಅನ್ನೋ ಕಾರಣಕ್ಕೆ ಪಬ್ಲಿಸಿಟಿಗೋಸ್ಕರ ಏನಾದ್ರು ಅವತ್ತು ಸುದ್ದಿಗೋಷ್ಠಿ ಮಾಡಿ?
ಇಲ್ಲ ಇಲ್ಲ ಹಂಗಲ್ಲ, ಇಲ್ಲ ಇಲ್ಲ ನಿಮಗೆ ಗೊತ್ತಿದ್ರೆ ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ, ಅದು ಬೇಸಿಕ್ಲಿ ಸಾಂಗ್ ಲಾಂಚ್ ಇವೆಂಟ್. ಆ ಟೈಮ್ ನಲ್ಲಿ ನನ್ಗೆ ಈ ಇಶ್ಯೂ ಬಗ್ಗೆ ಅಷ್ಟೊಂದು ಅದ್ರದ್ದು ಅರಿವು ಇರದೇ ಇರೋದ್ರಿಂದ ಆ ಟೈಮ್ ನಲ್ಲಿ ಏನಾಯ್ತು, ಎಲ್ಲ ಅದು ಇಶ್ಯೂ ಸಾರ್ಟ್ ಔಟ್ ಆಗಿದೆ ಅನ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನ ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನ ರೀಕನ್ಸಿಡರ್ ಮಾಡ್ತೀನಿ, ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ತರ ಮಾಡ್ಲೇಬೇಕು ಅನ್ನೋದಾದ್ರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವನೆ.
ಡೆಪ್ತ್ ಗೊತ್ತಿರಲಿಲ್ಲ.
ನಾನು ಆ ತರ ನೆಸೆಸಿಟಿ ಇದೆ ಮಾಡ್ಲೇಬೇಕಂದ್ರೆ ಅದನ್ನ ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಹಾಡಿಸಿ ನಾನು ಹಾಕ್ತೀನಿ ಅಂತ ಹೇಳಿರೋದು ನಿಜಾನೇ. ಆ ಪಾಯಿಂಟ್ ಆಫ್ ವ್ಯೂಗೆ ಈ ಕ್ಲಾರಿಫಿಕೇಶನ್ ತಗೊಂತಾ ಇರೋದು. ಯಾಕಂದ್ರೆ ಇನ್ನು ನಮ್ಗೊಂದು ತ್ರೀ ವೀಕ್ಸ್ ಇದೆ, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಂಗೆ ಸಿನಿಮಾ ಬರ್ಬೇಕಂದ್ರೆ ಕ್ಯೂಬ್ ಅಪ್ಲೋಡ್ ಮಾಡಬೇಕು, ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತಗೊಂಡು ಇಲ್ಲಪ್ಪ ನೀವು ಮಾಡ್ಲೇಬೇಕು ಅನ್ನೋದಾದ್ರೆ ನಾನು ಈಗಲೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾನು ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡು I definitely follow it. ನಮ್ಮ ಚೇಂಬರ್ ಏನ್ ಹೇಳುತ್ತೋ ಅದನ್ನ ನಾನು ಫಾಲೋ ಮಾಡಕ್ಕೆ ಈಗಲೂ ಸಿದ್ಧವಾಗಿದ್ದೀನಿ. ಅದ್ರಲ್ಲಿ ಡೆಫಿನೆಟ್ಲಿ ಅದ್ರಲ್ಲಿ ಎರಡು ಮಾತಿಲ್ಲ.
ಅಂತಾನೆ ಕೂಡ ಅನ್ಬೋದು. ಕ್ಷಮಾಪಣೆ ಕೇಳಾದ್ಮೇಲೂ ಕೂಡ ನೀವು ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸಕ್ಕೆ ರೆಡಿ ಇದ್ದೀನಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ.
ಬಣಕರ್ ಸರ್, ಈಗ ಮೇ ಅಲ್ಲಿ ಬ್ಯಾನ್ ಆಯ್ತು. ಬ್ಯಾನ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿಯಲ್ಲಿ. ಕೆಲವು ಚಿತ್ರತಂಡಗಳು ಸ- ಕರ್ನಾಟಕ ವಾಣಿಜ್ಯ ಮಂಡಳಿ ಕೊಟ್ಟಿರುವಂತ ಏನು ಬ್ಯಾನ್ ಇದೆ, ಅದನ್ನ ಸೀರಿಯಸ್ ಆಗಿ ಪರಿಗಣನೆಗೆ ತಗೊಂಡಿಲ್ಲ.
ಇಲ್ಲ
ಸರ್, ಈಗ ಬಹಳಷ್ಟು ಜನ ಅಂದ್ರೆ ನಮ್ಮಲ್ಲಿ ರೆಗ್ಯುಲರ್ ಟಚ್ ಅಲ್ಲಿ ಇರೋರು ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಇದ್ದವರು ಇಲ್ಲಿಗೆ ಬಂದೇ ಹೋಗಿದ್ದಾರೆ, ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ, ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ. ಬಂದು ಈ ರೀತಿ ಆಗಿದೆ ಸರ್, ಏನ್ ಮಾಡಬೇಕು ಅನ್ನೋದನ್ನ ಕೇಳಿಕೊಂಡು ಕಾದು ನೋಡೋ ತಂತ್ರವನ್ನ ಅನು ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾನ್ ನಾವು ನಾವು ಅವರು ಕ್ಷಮಾಪಣೆ ಅಂತ ಹೇಳಾದ್ಮೇಲೆ ವಾಲಂಟಿಯರ್ ಫೋನ್ ಮಾಡಿ ಹೇಳಿದ್ದಾರೆ ನಮಗೆ.
ಸರ್, ಎರಡು ಮೂರು ದಿನದಲ್ಲೇ ಕ್ಷಮಾಪಣೆ ಬಂತು ಅವ್ರ ಕಡೆಯಿಂದ. ಅಷ್ಟು ಜನ ಹಾ ಟೂ ತ್ರೀ ಡೇಸ್ ಅಲ್ಲಿ ಬಂದ್ಬಿಡ್ತು.
Within a within a week ಬಂತು. ಬಟ್ ಬಹಳಷ್ಟು ಜನಕ್ಕೆ ಅದ್ರ ಅವೇರ್ನೆಸ್ ಇರಲಿಲ್ಲ.
ಸರ್, ಅದು ಸ್ವಯಂ ಪ್ರೇರಿತವಾಗಿ ಕೇಳಿಲ್ಲ ಅವರು.
ಹಾ,
ಆಯ್ತಾ, ಬಲವಂತವಾಗಿ ಕೇಳಿದ್ದು, ಸಂಘಟನೆಗಳು ಫೋರ್ಸಬಲಿ ಕೇಳಿದ್ದು ಇವರು ಸೋನು
ಯಾರು?
ಸೋನು ನಿಗಮ್
ನಿಗಮ್.
ಇಲ್ಲ ಇಲ್ಲ ಮೇಡಮ್, ಏ
ಒಂದ್ ನಿಮಿಷ ಮೇಡಮ್.
ಇಲ್ಲ ಸರ್,
ಇಲ್ಲ ಇಲ್ಲ,
ಸ್ಟಾರ್ಟಿಂಗ್ ಅವ್ರು ಕ್ಷಮಾಪಣೆನೆ
ಇಲ್ಲ ಮೇಡಮ್, ಅವರು
ಹಂಗಾರೆ ನಾವು ಸಂಘಟನೆಗಳು ಮಾಡಿದ್ದು ಸ್ಟ್ರೈಕು ಮತ್ತೊಂದು ಮತ್ತೊಂದೆಲ್ಲ ವೇಸ್ಟಾ?
ಕೇಳಿರ್ಲಿಲ್ಲ ಸರ್.
ಡೆಫಿನೆಟ್ ಆಗಿ ಮೇಡಮ್.
ಇಲ್ಲ ಇಲ್ಲ,
ಈಗ ಸಂಘಟನೆಯವರು ಸಂಘಟನೆಯವ್ರು ಮಾಡಿದ್ದಕ್ಕೆ ಬೈ ಫೋರ್ಸ್ ಅಂತ ನೀವು ಹೇಳ್ತಾ ಇದ್ದೀರಿ, ಓಕೆ. ಅದು ಯಾವ ಒಂದು ಮಾನದಂಡದಲ್ಲಿ ಅವ್ರು ಕ್ಷಮಾಪಣೆ ಕೇಳಿದಾರೆ ಅನ್ನೋದನ್ನ ನಾವು ನೀವು ಖುದ್ದಾಗಿ ಅವ್ರನ್ನ ಭೇಟಿಯಾಗಿಲ್ಲ ಮೇಡಮ್, ಅಲ್ವರ?
ಯಾರು ಫೋರ್ಸ್ ಮಾಡಿಲ್ಲ, ಏನೂ ಇಲ್ಲ.
ಯಾವುದೇ ಫೋರ್ಸ್. ಆಮೇಲೆ ಅವ್ರಿಗೂ ಪಾಪ ಅವ್ರ ಫ್ಯೂಚರ್ ಇದೆಯಲ್ಲ ಮೇಡಮ್, ಇದೇ ರೀತಿ ಇಲ್ಲಿ ಆಯ್ತು ಅಂದ್ರೆ
ಅಂದ್ರೆ ನಮ್ಮ ಮಾನ ಮರ್ಯಾದೆ ತಕೊಂಡು ಹೋಗ್ತಾನೆ ಇದ್ರೆ ಅವ್ರು ನಮ್ಮ ಬಗ್ಗೆ ಏನಾದ್ರು ಮಾತಾಡ್ಕೊತಿದ್ರೆ ಅವ್ರು ನೀವು ಎನ್ಕರೇಜ್ ಕೊಟ್ಟು ನೀವು ಮಾಡ್ತಾನೆ ಇದ್ರೆ ಸರಿ ಇರುತ್ತೆ ಸರ್.
ಹಾ ಆ ತರ ಅಲ್ಲ ಅಲ್ಲ ಮೇಡಮ್, ಅದು ಕ್ಷಮಾಪಣೆ ಅಂತ ಬಂದಿದ್ರಿಂದ ಒಪ್ಕೋಬೇಕಾದ್ದು ಧರ್ಮ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸದಸ್ಯರುಗಳು ತಾನೇ ಮೇಡಮ್ ಅನುಭವಿಸೋದು. ಈಗ ಒಂದು ಕ್ರಿಯೇಟಿವಿಟಿ, ಆ ಡೈರೆಕ್ಟರ್ಗಿರೋ ಕ್ರಿಯೇಟಿವಿಟಿನ ಕರ್ಮ್ ಮಾಡೋದಕ್ಕೆ ನಾವ್ಯಾರು ಸರ್?
ಯಾರು
ನೋಡಿ, ಭಾವನಾ ಭಾವನಾತ್ಮಕವಾದಂತ ವಿಚಾರಗಳು ಭಾವನಾತ್ಮಕವಾದಂತ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ. ಇದನ್ನ ನೀವು ಕಂಟಿನ್ಯೂ ಮಾಡಕ್ ಹೋದ್ರೆ ಕಾನೂನಾತ್ಮಕವಾಗಿ ಬರ್ತವೆ. ಆಲ್ರೆಡಿ ಬಂದಿದೆ ವಾಣಿಜ್ಯ ಮಂಡಳಿ ಮೇಲೆ. ಈಗ ನಾವು ನಿಮ್ ತರ ಪತ್ರಕರ್ತರ ಕೂತ್ಕೊಂಡು ಮಾತಾಡಿದ್ರೆ ನಾನು ನೂರು ಪ್ರಶ್ನೆ ಕೇಳ್ಬೋದು. ಆದ್ರೆ ಇಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು C C I, competition commission of ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದೀವಿ, ಕೋಟಿಗಟ್ಟಲೆ ಫೈನ್ ಕಟ್ತಾ ಇದೀವಿ. ಸೊ ಭಾವನಾತ್ಮಕವಾದಂಥದ್ದಕ್ಕೆ ನಾವು ಬಂದಾಗ ಅದನ್ನ ಬಾ ಗೌರವಿಸ್ಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ, ನಾವು ಗೌರವಿಸಿದ್ದೀವಿ. ಆಮೇಲೆ ಬಹಿರಂಗವಾಗಿ ಬೇಷರತ್ ಕ್ಷಮಾಪಣೆ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಸರ್.
ಸೋಷಿಯಲ್ ಮೀಡಿಯಾದಲ್ಲೇ ಕೇಳಿದಾರೆ ಅವರು, ನಮ್ಗೇನು ಪರ್ಸನಲ್ ಆಗಿ ಏನು ಲೆಟರ್ ಬರ್ದು ಕರ್ದಿಲ್ಲ.
ಸರ್, ಅದು ಕೇಳಿ ಒಂದು ವಾರ ಆದ್ಮೇಲೆ ಕೇಳಿರೋದು ಸರ್.
ಟ್ರೈಲರ್ ರೆಡಿ ಇದೆ. ನಾವು ಇನ್ಫ್ಯಾಕ್ಟ್ ಸೆಲೆಬ್ರಿಟೀಸ್ ಕರೆಸಿ ಎಲ್ಲ ನಾವು ಕಾರ್ಯಕ್ರಮಗಳು ಒಂದೊಂದು ಸೆಲೆಬ್ರಿಟಿ ಹತ್ರ ಮಾಡಿಸ್ತಾ ಇದ್ವಿ. ನಮಗೆ ಪ್ರತಿ ಹೆಜ್ಜೆನಲ್ಲೂ ನಮ್ಮ ಜೊತೆಗೆ ನಿಂತ್ಕೊಂಡಿರೋದು ನಮ್ಮ ಮೀಡಿಯಾದವರೇ. ಸೊ ಹಂಗಾಗಿ ಈ ಸಮಯದಲ್ಲಿ ನಮ್ಮ ಟ್ರೈಲರ್ನ ಮೀಡಿಯಾ ಪ್ರತಿನಿಧಿಗಳನ್ನ ಕರೆದು ಅವ್ರ ಕೈಲೇನೆ ನಾವು ಲಾಂಚ್ ಮಾಡಬೇಕು ನಿಮ್ ಸಮ್ಮುಖದಲ್ಲಿ ಅಂತ ನನ್ಗೊಂದು ರಿಕ್ವೆಸ್ಟ್ ಇದೆ. ನೀವು ಪರ್ಮಿಷನ್ ಕೊಟ್ರೆ ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಹಾಂ ಸರ್, ಹೇಳಿ.
ಅಲ್ಲ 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 ಸರ್, ಈಗ ಏನಾಗಿದೆ ಸರ್, ಮಾಧ್ಯಮದ ಮಿತ್ರರಲ್ಲಿ ಕೇಳ್ಕೊಂತ ಇದ್ರೆ ಕೆಲವರೆಲ್ಲ ಇಲ್ಲೇ ಸುದ್ದಿಗೋಷ್ಠಿ ಮಾಡೋಕ್ ಶುರು ಮಾಡಿದ್ದಾರೆ ನಿರ್ಮಾಪಕರನ್ನು ಅಂತೇಳಿ ಅಪವಾದ ಇದೆ.
ಎಸ್, ಇಲ್ಲ, ಅದು ಎಸ್ ಸರ್, ಎಸ್, ಆಯ್ತು.
ಹೌದು, ಅಲ್ಲ ಸರ್, ನನ್ನ ಗಮನಕ್ಕೆ ಬಂದಿರೋದು ಯಾವುದೇ ವಿಷಯ ಬರ್ಲಿ ಇಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆಪಾದನೆ ಇದೆ.
ಇದ್ ಮಾಡಿ ಎಡಿಟ್ ಮಾಡಿ ಹಾಕಿ ಕಳಿಸ್ತಾರಲ್ಲ ಅವರು.
ಹಾಗಾಗಿ ನೀವು ಪರ್ಸನಲ್ ಆಗಿ ಯಾವ್ದೋ ಲಾಂಚ್ ಮಾಡೋದಾಗ್ಲಿ ಇನ್ನೊಂದು ಮಾಡಿದಾಗ ಏನಾಗತ್ತೆ ಅಂದ್ರೆ ನಮ್ಗೆ ಕೇಳ್ತಾರೆ, ಇನ್ನು ನಮ್ಗೆ ಹಿರಿಯರೆಲ್ಲ ಇದಾರಲ್ಲ, ಏನ್ರಿ ನೀವು ಇಲ್ಲಿ ಚೇಂಬರ್ ಅಲ್ಲಿ ಕರೆದು ನಿರ್ಮಾಪಕರದೆಲ್ಲ ಸುದ್ದಿಗೋಷ್ಠಿ ಮಾಡೋಕ್ ಶುರು ಮಾಡಿಬಿಟ್ಟಿದಾರ ಅಂತೇಳಿ.
ಹಾ. ಏನ್ ನೋಡ್ತೀನಿ? ನೀನ್ ಅಲ್ಲಿಗೆ ಯಾಕೆ ಕಳ್ಸಿ? ನಾನು ಇವ್ರಿಗೆ ಕಳ್ಸಂತಲ್ವ ಹೇಳಿದ್ದು? ಹಾ.
ಈಗಲೇ ಬೆಳಗ್ಗೆನೂ ಬಂತು, ನಮ್ಮ ಪಿ ಆರ್ ವೆಂಕಟೇಶ್ ಅವರು ವೆಂಕಟೇಶ್ ಅವರು ಕೇಳಿದ್ರು ಸರ್, ಅದು ಸಪ್ರೇಟ್ ವೇದಿಕೆ ಇಟ್ಕೊಳ್ಳಿ, ಮಾಡಿ ಒಂದಿನ ಏನು ತೊಂದರೆ ಆಗಲ್ಲ ತಮಗೆ, ಸಣ್ಣದ ಏನಾದ್ರು ಇದ್ರೆ ಮಾಡಿ ಪರವಾಗಿಲ್ಲ.
ಮೇಲ್ ಮಾಡೋ ಕೇಳಿಗೆ. ಲೆಟರ್ ಬೇಡಲ್ಲ, ಮೇಲ್ ಮಾಡೋದು ಸಾಕಲ್ವಾ ನಿಮ್ಗೆ?
ಅಷ್ಟೇ ಸರ್, ಒಂದು
ಇವತ್ತು
ಸರಿ, ಅದೇ ಬೈ ಇದ್ ಮಾಡ್ಬಿಡಿ, ಮಾಡಕ್ಕೆ ಎಡಿಟ್ ಮಾಡಿ ಮಾಡಕ್ಕೆ.
ಲ್ಯಾಪ್ಟಾಪ್ ಅಲ್ಲಿ ಪ್ಲೇ ಮಾಡೋದು ಅಷ್ಟೇ.
ಹಲೋ
ಆಯ್ತು ಸರ್, ನೀವುಗಳ ಜೊತೆ ಸೇರ್ಕೊಳ್ಳಿ.
ಅಲ್ಲ, ಪತ್ರಕರ್ತರು ಲಾಂಚ್ ಅಂತ ಹೇಳ್ತಾರೆ, ಅವ್ರ ಕೈಲಿ ಮಾಡಿಸ್ತಾರೆ.
ಹಲೋ
ಹಾ.
ಅಷ್ಟೇ.
ನಾನು ಸಿಕ್.
All the best sir.